ಜಿಲ್ಲೆಯಲ್ಲಿ ಮಹಿಳೆಯರಿಗೆ ರಕ್ಷಣೆ ಒದಗಿಸ್ತಕ್ಕಂಥ ಇಲ್ಲಿನ ಜಿಲ್ಲೆಯಲ್ಲಿ ಸರ್ಕಾರದ ಒಂದು ವಿನೂತನ ಕಾರ್ಯಕ್ರಮ ಅಕ್ಕ ಪಡೆ ಅಂತಕ್ಕಂಥ ಒಂದು ಕಾರ್ಯಕ್ರಮ, ಮಹಿಳೆಯರಿಗೆ ರಕ್ಷಣೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ವಿಶೇಷವಾಗಿ ವಿದ್ಯಾರ್ಥಿನಿಯರಿಗೆ ಕಾಲೇಜುಗಳ ಆವರಣ ಮತ್ತು ಬೇರೆ ಬೇರೆ ಎಲ್ಲೆಲ್ಲಿ ಸಾರ್ವಜನಿಕರು ಹೆಚ್ಚು ಸೇರುವಂತಹ ಜಾಗದಲ್ಲಿ ಮಹಿಳೆಯರಿಗೆ ಧೈರ್ಯ ತುಂಬತಕ್ಕಂಥ ಮತ್ತು ರಕ್ಷಣೆ ಕೊಡ್ತಕ್ಕಂಥ ಆ ಒಂದು ಕಾರ್ಯ ಅಕ್ಕ ಪಡೆ ಮುಖಾಂತರ ವಾಹನ ಒಂದು ಹೊಸ ವಾಹನವನ್ನು ಕೊಟ್ಟು ನಾಲ್ಕು ಜನ ಮಹಿಳಾ ಹೋಮ್ ಗಾರ್ಡ್ಸ್ ಜೊತೆಗೆ ಪೊಲೀಸ್ ಸಿಬ್ಬಂದಿ ಇವರು ಜಿಲ್ಲೆಯ ಎಲ್ಲ ತಾಲೂಕುಗಳು, ಕೇಂದ್ರಗಳು ಮತ್ತು ಎಲ್ಲ ಹೋಬಳಿ ಮಟ್ಟದಲ್ಲಿ ಕೂಡ ಅದನ್ನ ಒಂದು ಕಾರ್ಯಕ್ರಮ ರೂಪಿಸುವಂತದ್ದಾಗತ್ತೆ. ಪ್ರತಿ ದಿವಸ ಅಲ್ಲಿ ಹೋಗಿ ಸಂಚರಿಸಿ ಕಾಲೇಜುಗಳ ಸಮೀಪ ಅಥವಾ ಬೇರೆ ಜನಸಂದಣಿ ಮಹಿಳೆಯರು ಹೆಚ್ಚು ಸೇರ್ತಕ್ಕಂಥ ಸ್ಥಳಗಳಲ್ಲಿ ಹೋಗಿ ಮಹಿಳೆಯರಿಗೆ ಧೈರ್ಯ ತುಂಬತಕ್ಕಂಥದ್ದು ಮತ್ತು ಏನಾದ್ರೂ ಕಿರುಕುಳ ತೊಂದರೆ ಆದಂತ ವಿಚಾರದಲ್ಲಿ ಅಲ್ಲಿ ಹೋಗಿ ಅವರಿಗೆ ಧೈರ್ಯ ತುಂಬುವಂತ ಒಂದು ಕೆಲಸವನ್ನ ಮಾಡುವಂತ ಕೆಲಸ, ಇದೊಂದು ಒಳ್ಳೆ ಉತ್ತಮವಾದಂತ ಒಂದು ಕಾರ್ಯಕ್ರಮ. ಈಗಾಗಲೇ ನಾವು ನಮ್ಮ ಡಿಸ್ಟ್ರಿಕ್ಟ್ ಆಫೀಸಲ್ಲಿ, ಜಿಲ್ಲಾ ಕಚೇರಿಯಲ್ಲಿ ಆ ಅಕ್ಕ ಕ್ಯಾಂಟೀನ್ ಅಂತೇಳಿ ನಾವು ಅದನ್ನ ಪ್ರಾರಂಭ ಮಾಡಿದ್ದೀವಿ. ಏನು ಸ್ವಸಹಾಯ ಸಂಘಗಳ ಮಹಿಳೆಯರು ಒಂದೊಂದು ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಸುಮಾರು ಎರಡೂವರೆ ತಿಂಗಳಾಯ್ತು, ನಾವು ಎರಡೂವರೆ ಮೂರು ತಿಂಗಳಾಯ್ತು. ಇವತ್ತು ಈಗ ಇದೊಂದು ಒಂದು ಹೊಸ ಒಂದು ಪ್ರಯೋಗ ಆಗ್ತಾ ಇದೆ. ಚುನಾವಣೆ ಸಂದರ್ಭದಲ್ಲೂ ತಮಗೆ ಗೊತ್ತಿದೆ, ಒಂದು ವಿಶಿಷ್ಟವಾದಂತ ಒಂದು ಮಹಿಳೆಯರಿಗೆ ಪ್ರತ್ಯೇಕವಾದಂತ ಒಂದು ಮತಗಟ್ಟೆ, ಒಂದು ಪಿಂಕ್ ಬೂತ್ ಅನ್ನ ಮಾಡುವಂತದ್ದು ಆಗಿದೆ. ಇವತ್ತು ಹೆಚ್ಚು ಮಹಿಳೆಯರಿಗೆ ಇವತ್ತು ಆ ಅವರ ಒಂದು ಸಬಲೀಕರಣ ಮಾಡುವಂಥದ್ದು ಇರ್ಬೋದು ಮತ್ತು ಸಮಾಜದಲ್ಲಿ ಸಮಾನವಾಗಿ ಅವರನ್ನ ಕಾಣಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದರಿಂದ ಅದರ ಭಾಗವಾಗಿ ಇವತ್ತು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದಕ್ಕೆ ಒಂದು ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದಕ್ಕೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇದಕ್ಕೆ ನಾವು ಇವತ್ತು ಚಿಂತಾಮಣಿಯಲ್ಲಿ ಇದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಇವತ್ತು ಈ ಅಕ್ಕ ಪಡೆ ವಾಹನ ಸಂಚರಿಸಿ ಎಲ್ಲರಿಗೂ ಧೈರ್ಯ ತುಂಬುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ನಮ್ಮ ನೂತನವಾಗಿ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳಾಗಿ ಬಂದಿರತಕ್ಕಂತ ಪ್ರಭು ಅವರು, ನಮ್ಮ ಕಾರ್ಯ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ನವೀನ್ ಭಟ್ ಅವರು, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಕುಶಲ್ ಚೌಕ್ಸಿ ಅವರು, ನಮ್ಮ ಡಿವೈಎಸ್ಪಿ ಅವರಾಗಿರ್ತಕ್ಕಂಥ ಮುರಳೀಧರ್ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ವೆಂಕಟೇಶ್ ರೆಡ್ಡಿ ಅವರು, ತಹಸೀಲ್ದಾರ್ ಆಗಿರ್ತಕ್ಕಂಥ ಸುದರ್ಶನ್ ಅವರು, ಟಿ ಡಿ ಪಿ ಅವರು ಮತ್ತು ಇನ್ನ ನಮ್ಮ ಇ ಅವರು, ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ಮತ್ತು ಈ ಬಹಳಷ್ಟು ಜನ ಮಹಿಳೆಯರು ಇವತ್ತು ಹೋಮ್ ಗಾರ್ಡ್ಸ್ ಇರ್ಬೋದು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮಹಿಳೆಯರು ಇವತ್ತು ಎಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಆ, ಚಾಲನೆ ಕೊಡುವಂತ ಕೆಲಸ ಆಗಿದೆ. ಏನು ಸರ್ಕಾರದ ಉದ್ದೇಶ ಇದೆ, ಆ ಉದ್ದೇಶ ನೆರವೇರಲಿ. ಇವತ್ತು ಹೆಚ್ಚಿನ ಒಂದು ಆ, ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದಕ್ಕೆ ಇದು ಸಹಕಾರಿ ಆಗಲಿ, ವಿಶೇಷವಾಗಿ ಮಹಿಳೆಯರಲ್ಲಿ ಧೈರ್ಯ ತುಂಬತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥದ್ದನ್ನ ನಾನು ಬಯಸಿ ಇವತ್ತು ಇದು ಈ ಯೋಜನೆ ಯಶಸ್ವಿ ಆಗಲಿ ಅಂತ ಹೇಳಿ ಮತ್ತೊಮ್ಮೆ ಕೋರ್ತಾ ಇದ್ದೇನೆ.
ಸರ್, ಡಿಸ್ಟಿಕ್ ಎಲ್ಲ ಒಂದು ವೆಹಿಕಲ್ ಸಾಕಾಗುತ್ತೆ.
ಪ್ರಾರಂಭ ಆಗಿದೆ.
ಈಗ.